ಇನ್ನು ಸಾಂಸ್ಕೃತಿಕ ನಗರಿಯಲ್ಲಿ ಸ್ತಬ್ಧ ಚಿತ್ರಗಳ ಒಂದು ಝಲಕ್ ಕಂಡು ಜನರು ಪುಳಕಿತರಾದರು. ಮೆರವಣಿಗೆಯಲ್ಲಿ ನಾರಿ ಶಕ್ತಿ ಪ್ರದರ್ಶನ ಕೂಡ ಆಯಿತು. ಇನ್ನು ವಿವಿಧ ತಂಡಗಳ ಕಲಾ ಪ್ರದರ್ಶನ ಮನಸೂರೆಗೊಂಡಿತ್ತು. ಆ ಕುರಿತಾದ ಒಂದು ಝಲಕ್ ನಿಮ್ಮ ಮುಂದೆ.
ಒಂದ್ ಕಡೆ ಜಾನಪದ ನೃತ್ಯಗಳ ಝಲಕ್, ಇನ್ನೊಂದ್ ಕಡೆ ಕಂಸಾಳೆ ಡೊಳ್ಳು ಕುಣಿತದ ಶಬ್ದಕ್ಕೆ ತಲೆದೂಗಿದ ಸಹಸ್ರಾರು ಮಂದಿ, ಮತ್ತೊಂದ್ ಕಡೆ ಸ್ತಬ್ಧ ಚಿತ್ರಗಳ ಕಲರವಕ್ಕೆ ಮನಸೋತ ಪ್ರವಾಸಿಗರು, ಅತ್ಯಾಕರ್ಷಕ ಟ್ಯಾಬ್ಲೋಗಳ ಫೋಟೋ ಕ್ಲಿಕ್ಕರಿಸಿಕೊಳ್ಳಲು ಮುಗಿಬಿದ್ದ ಜನರು. ವಿಶ್ವವಿಖ್ಯಾತ Mysuru Dasara ಮಹೋತ್ಸವ. ದಸರಾ ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳ ಕಲರವ. ಅರಮನೆ ನಗರಿಯಲ್ಲಿ ವಿಶ್ವವಿಖ್ಯಾತ Mysuru Dasara ಮಹೋತ್ಸವದ ಸಂಭ್ರಮ ಜೋರಾಗಿತ್ತು. ರಾಜ್ಯ ಹೊರ ರಾಜ್ಯಗಳಿಂದ ಸಹಸ್ರಾರು ಜನರು ಸಾಂಸ್ಕೃತಿಕ ನಗರಿಗೆ ಲಗ್ಗೆ ಇಟ್ಟಿದ್ರು. ದಸರಾ ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳ ಕಲರವ ಕಂಡು ಪುಳಕಿತರಾದ್ರು. ಶಕ್ತಿ ಯೋಜನೆ ಪ್ರಮುಖ ಆಕರ್ಷಣೆ. ದಸರಾ ಮೆರವಣಿಗೆಯಲ್ಲಿ ಶಕ್ತಿ ಯೋಜನೆಯ ಸ್ತಬ್ಧ ಚಿತ್ರ ಪ್ರಮುಖ ಆಕರ್ಷಣೆಯಾಗಿತ್ತು. ಸಾರಿಗೆ ಇಲಾಖೆಯಿಂದ ಈ ಟ್ಯಾಬ್ಲೋ ಪ್ರದರ್ಶನ ನಡೆಯಿತು. ಭಾರತದ ಆಕಾಶಕ್ಕೆ ಎಚ್ಎಎಲ್ ಶಕ್ತಿ ಸ್ತಬ್ಧ ಚಿತ್ರ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನಿಂದ ವಿಜಯದ ರನ್ವೇಗೆ ಭಾರತದ ಆಕಾಶಕ್ಕೆ ಎಚ್ಎಎಲ್ ಘೋಷವಾಕ್ಯದೊಂದಿಗೆ ಈ ಸ್ತಬ್ಧ ಚಿತ್ರ ಪ್ರದರ್ಶನ ಮಾಡಲಾಯಿತು. ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರ ಭಾರತ. ಬೆಮೆಲ್ನ ಹೆವಿ ಮೊಬೈಲಿಟಿ ವಾಹನ ಗಮನ ಸೆಳೆಯಿತು. ಎಲ್ಸಿಎ ತೇಜಸ್, ಎಎಲ್ಎಚ್ ಧ್ರುವ ಹೆಲಿಕಾಪ್ಟರ್, ಲಘು ಯುದ್ಧ ಹೆಲಿಕಾಪ್ಟರ್ ಜೊತೆಗೆ ಮಹಾರಾಜರನ್ನ ಸ್ಮರಿಸಲಾಯಿತು. ಚೀನಾಬ್ ಸೇತು, ಪಂಬನ್ ಸೇತು ಟ್ಯಾಬ್ಲೋ ಆಕರ್ಷಣೆ. ರೈಲ್ವೆ ಇಲಾಖೆಯಿಂದ ಚೀನಾಬ್ ಸೇತು ಹಾಗೂ ಪಂಬನ್ ಸೇತು ಕುರಿತು ಸ್ತಬ್ಧ ಚಿತ್ರ ಪ್ರದರ್ಶನ ಮಾಡಲಾಯಿತು.
ಮೆರವಣಿಗೆಯಲ್ಲಿ ಆಕರ್ಷಿಸಿದ ಐವತ್ತೇಳು ಸ್ತಬ್ಧ ಚಿತ್ರಗಳು. ದಸರಾ ಮೆರವಣಿಗೆಯಲ್ಲಿ ಒಟ್ಟು ಐವತ್ತೇಳು ಸ್ತಬ್ಧ ಚಿತ್ರಗಳ ಪ್ರದರ್ಶನ ಮಾಡಲಾಯಿತು. ವಿವಿಧ ಇಲಾಖೆಯ ಮೂವತ್ತೊಂದು ಜಿಲ್ಲೆಯ ಟ್ಯಾಬ್ಲೋಗಳು ಗಮನ ಸೆಳೆದವು. ವಿವಿಧ ಕಲಾ ತಂಡಗಳ ಪ್ರದರ್ಶನ ಸಹಸ್ರಾರು ಮಂದಿಯನ್ನ ಆಕರ್ಷಿಸಿದವು. News desk, Republic Kannada.
ಇನ್ನು ಸಾಂಸ್ಕೃತಿಕ ನಗರಿಯಲ್ಲಿ ಸ್ತಬ್ಧ ಚಿತ್ರಗಳ ಒಂದು ಝಲಕ್ ಕಂಡು ಜನರು ಪುಳಕಿತರಾದರು. ಮೆರವಣಿಗೆಯಲ್ಲಿ ನಾರಿ ಶಕ್ತಿ ಪ್ರದರ್ಶನ ಕೂಡ ಆಯಿತು. ಇನ್ನು ವಿವಿಧ ತಂಡಗಳ ಕಲಾ ಪ್ರದರ್ಶನ ಮನೆ ಸೂರೆಗೊಂಡಿತ್ತು. ಆ ಕುರಿತಾದ ಒಂದು ಝಲಕ್ ನಿಮ್ಮ ಮುಂದೆ.
ಒಂದ್ ಕಡೆ ಜಾನಪದ ನೃತ್ಯಗಳ ಝಲಕ್, ಇನ್ನೊಂದ್ ಕಡೆ ಕಂಸಾಳೆ ಡೊಳ್ಳು ಕುಣಿತದ ಶಬ್ದಕ್ಕೆ ತಲೆದೂಗಿದ ಸಹಸ್ರಾರು ಮಂದಿ, ಮತ್ತೊಂದ್ ಕಡೆ ಸ್ತಬ್ಧ ಚಿತ್ರಗಳ ಕಲರವಕ್ಕೆ ಮನಸೋತ ಪ್ರವಾಸಿಗರು. ಅತ್ಯಾಕರ್ಷಕ ಟ್ಯಾಬ್ಲೋಗಳ ಫೋಟೋ ಕ್ಲಿಕ್ಕರಿಸಿಕೊಳ್ಳಲು ಮುಗಿಬಿದ್ದ ಜನರು. ವಿಶ್ವವಿಖ್ಯಾತ Mysuru Dasara ಮಹೋತ್ಸವ. ದಸರಾ ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳ ಕಲರವ. ಅರಮನೆ ನಗರಿಯಲ್ಲಿ ವಿಶ್ವವಿಖ್ಯಾತ Mysuru Dasara ಮಹೋತ್ಸವದ ಸಂಭ್ರಮ ಜೋರಾಗಿತ್ತು. ರಾಜ್ಯ ಹೊರ ರಾಜ್ಯಗಳಿಂದ ಸಹಸ್ರಾರು ಜನರು ಸಾಂಸ್ಕೃತಿಕ ನಗರಿಗೆ ಲಗ್ಗೆ ಇಟ್ಟಿದ್ರು. ದಸರಾ ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳ ಕಲರವ ಕಂಡು ಪುಳಕಿತರಾದ್ರು. ಶಕ್ತಿ ಯೋಜನೆ ಪ್ರಮುಖ ಆಕರ್ಷಣೆ. ದಸರಾ ಮೆರವಣಿಗೆಯಲ್ಲಿ ಶಕ್ತಿ ಯೋಜನೆಯ ಸ್ತಬ್ಧ ಚಿತ್ರ ಪ್ರಮುಖ ಆಕರ್ಷಣೆಯಾಗಿತ್ತು. ಸಾರಿಗೆ ಇಲಾಖೆಯಿಂದ ಈ ಟ್ಯಾಬ್ಲೋ ಪ್ರದರ್ಶನ ನಡೆಯಿತು. ಭಾರತದ ಆಕಾಶಕ್ಕೆ ಎಚ್ಎಎಲ್ ಶಕ್ತಿ ಸ್ತಬ್ಧ ಚಿತ್ರ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನಿಂದ ವಿಜಯದ ರನ್ವೇಗೆ ಭಾರತದ ಆಕಾಶಕ್ಕೆ ಎಚ್ಎಎಲ್ ಘೋಷವಾಕ್ಯದೊಂದಿಗೆ ಈ ಸ್ತಬ್ಧ ಚಿತ್ರ ಪ್ರದರ್ಶನ ಮಾಡಲಾಯಿತು. ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರ ಭಾರತ. ಬೆಮೆಲ್ನ ಹೆವಿ ಮೊಬೈಲಿಟಿ ವಾಹನ ಗಮನ ಸೆಳೆಯಿತು. L C A Tejas, A L H Dhruva helicopter, ಲಘು ಯುದ್ಧ ಹೆಲಿಕಾಪ್ಟರ್ ಜೊತೆಗೆ ಮಹಾರಾಜರನ್ನ ಸ್ಮರಿಸಲಾಯಿತು.
ಚೀನಾಬ್ ಸೇತು, ಪಂಬನ್ ಸೇತು ಟ್ಯಾಬ್ಲೋ ಆಕರ್ಷಣೆ. ರೈಲ್ವೆ ಇಲಾಖೆಯಿಂದ ಚೀನಾಬ್ ಸೇತು ಹಾಗೂ ಪಂಬನ್ ಸೇತು ಕುರಿತು ಸ್ತಬ್ಧ ಚಿತ್ರ ಪ್ರದರ್ಶನ ಮಾಡಲಾಯಿತು. ಮೆರವಣಿಗೆಯಲ್ಲಿ ಆಕರ್ಷಿಸಿದ ಐವತ್ತೇಳು ಸ್ತಬ್ಧ ಚಿತ್ರಗಳು. ದಸರಾ ಮೆರವಣಿಗೆಯಲ್ಲಿ ಒಟ್ಟು ಐವತ್ತೇಳು ಸ್ತಬ್ಧ ಚಿತ್ರಗಳ ಪ್ರದರ್ಶನ ಮಾಡಲಾಯಿತು. ವಿವಿಧ ಇಲಾಖೆಯ ಮೂವತ್ತೊಂದು ಜಿಲ್ಲೆಯ ಟ್ಯಾಬ್ಲೋಗಳು ಗಮನ ಸೆಳೆದವು. ವಿವಿಧ ಕಲಾ ತಂಡಗಳ ಪ್ರದರ್ಶನ ಸಹಸ್ರಾರು ಮಂದಿಯನ್ನ ಆಕರ್ಷಿಸಿದವು. News desk, Republic Kannada.
ಇನ್ನು ಸಾಂಸ್ಕೃತಿಕ ನಗರಿಯಲ್ಲಿ ಸ್ತಬ್ಧ ಚಿತ್ರಗಳ ಒಂದು ಝಲಕ್ ಕಂಡು ಜನರು ಪುಳಕಿತರಾದರು. ಮೆರವಣಿಗೆಯಲ್ಲಿ ನಾರಿ ಶಕ್ತಿ ಪ್ರದರ್ಶನ ಕೂಡ ಆಯಿತು. ಇನ್ನು ವಿವಿಧ ತಂಡಗಳ ಕಲಾ ಪ್ರದರ್ಶನ ಮನಸೂರೆಗೊಂಡಿತ್ತು. ಆ ಕುರಿತಾದ ಒಂದು ಝಲಕ್ ನಿಮ್ಮ ಮುಂದೆ.
ಒಂದ್ ಕಡೆ ಜಾನಪದ ನೃತ್ಯಗಳ ಝಲಕ್, ಇನ್ನೊಂದ್ ಕಡೆ ಕಂಸಾಳೆ ಡೊಳ್ಳು ಕುಣಿತದ ಶಬ್ದಕ್ಕೆ ತಲೆದೂಗಿದ ಸಹಸ್ರಾರು ಮಂದಿ, ಮತ್ತೊಂದ್ ಕಡೆ ಸ್ತಬ್ಧ ಚಿತ್ರಗಳ ಕಲರವಕ್ಕೆ ಮನಸೋತ ಪ್ರವಾಸಿಗರು. ಅತ್ಯಾಕರ್ಷಕ ಟ್ಯಾಬ್ಲೋಗಳ ಫೋಟೋ ಕ್ಲಿಕ್ಕರಿಸಿಕೊಳ್ಳಲು ಮುಗಿಬಿದ್ದ ಜನರು. ವಿಶ್ವವಿಖ್ಯಾತ Mysuru Dasara ಮಹೋತ್ಸವ. ದಸರಾ ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳ ಕಲರವ. ಅರಮನೆ ನಗರಿಯಲ್ಲಿ ವಿಶ್ವವಿಖ್ಯಾತ Mysuru Dasara ಮಹೋತ್ಸವದ ಸಂಭ್ರಮ ಜೋರಾಗಿತ್ತು. ರಾಜ್ಯ ಹೊರ ರಾಜ್ಯಗಳಿಂದ ಸಹಸ್ರಾರು ಜನರು ಸಾಂಸ್ಕೃತಿಕ ನಗರಿಗೆ ಲಗ್ಗೆ ಇಟ್ಟಿದ್ರು. ದಸರಾ ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳ ಕಲರವ ಕಂಡು ಪುಳಕಿತರಾದ್ರು. ಶಕ್ತಿ ಯೋಜನೆ ಪ್ರಮುಖ ಆಕರ್ಷಣೆ. ದಸರಾ ಮೆರವಣಿಗೆಯಲ್ಲಿ ಶಕ್ತಿ ಯೋಜನೆಯ ಸ್ತಬ್ಧ ಚಿತ್ರ ಪ್ರಮುಖ ಆಕರ್ಷಣೆ.